ಎಲ್ಲ ನನ್ನ ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ನಮಸ್ಕಾರಗಳು. ಯಾಕಂದರೆ ಶುಂಠಿ ರೇಟನ್ನು ಶೇರ್ ಮಾಡಲು ನನಗೆ ಇಷ್ಟ ಇಲ್ಲ. ಆದರೂ ಕೆಲವೊಬ್ಬರು ಮೆಸೇಜ್ ಹಾಕಿದ್ದರು, ಒಂದು ಆರು ಜನ. ಅದಕ್ಕೆ ಏನದ ರೇಟನ್ನು ಅದನ್ನೇ ನಾನು ಶೇರ್ ಮಾಡ್ತಾಯಿದ್ದೀನಿ. ಇನ್ನೂ ರೇಟು ರೇಂಜ್ ಆಗಿಲ್ಲ. ಒಳ್ಳೆಯ ರೇಟ್ ಬರೋ ತನಕ ಸ್ವಲ್ಪ ಕಾಯೋದು ಒಳ್ಳೆಯದು. ನಮಗೆ ಕಷ್ಟ ಇದೆ, ಆದರೂ ಸ್ವಲ್ಪ ಕಾಯೋದು ಒಳ್ಳೆಯದು. ಒಳ್ಳೆಯ ರೇಟ್ ಬಂದ ಹಾಗೆ ಸ್ವಲ್ಪ ಬಿಡೋದು, ಮಾರಾಟ ಮಾಡೋದಕ್ಕೆ ಅವಕಾಶ ಮಾಡಿಕೊಳ್ಳಿ. ಎಲ್ಲ ನನ್ನ ರೈತ ಬಾಂಧವರಿಗೆ ಇವತ್ತಿನ ಮಾರ್ಕೆಟ್ ರೇಟ್ ಏನದ ಅಂತ ನಾನು ತಿಳಿಸ್ತಾ ಇದ್ದೀನಿ ತಮ್ಮೆಲ್ಲರಿಗೂ. ಬೆಂಗಳೂರಲ್ಲಿ 1600, 1850, ಇದೇ ರೀತಿ ಮೂರು ಕ್ವಾಂಟಿಟಿ 1200, 1600, ಈ ಥರ ಕ್ವಾಂಟಿಟಿ ಇದೆ. ಆದರೆ ರೇಟ್ ರೇಂಜ್ ಆಗಿಲ್ಲ. ಒಂದು 50 ರೂಪಾಯಿ, 100 ರೂಪಾಯಿ ಹೆಚ್ಚು ಕಮ್ಮಿ ಆಗಿದೆ ಅಷ್ಟೇ. ಏನು ಟೆಂಡರ್ ಆಗಿ ರೇಟ್ ಅದನ್ನೇ ನಾನು ಶೇರ್ ಮಾಡ್ತಾಯಿದ್ದೀನಿ. ಹಾಸನದಲ್ಲಿ 1330, 1400. ಮಂಡ್ಯಲ್ಲಿ 1250, 1450. ಒಳ್ಳೆಯ ಕ್ವಾಂಟಿಟಿ, ಒಳ್ಳೆಯ ಕ್ವಾಂಟಿಟಿ ಚೆನ್ನಾಗಿದ್ದಿದ್ದು. ಶಿವಮೊಗ್ಗದಲ್ಲಿ 1350, 1400, 1500. ಇನ್ನೂ ರೇಟೇನು ಹೆಚ್ಚಿಗೆ ಆಗಿಲ್ಲ ಅಷ್ಟೇ. ನಮಸ್ತೆ. ಆದಷ್ಟು ಕಾಯೋದು ಒಳ್ಳೆಯದು. ಯಾಕಂದರೆ ನಮ್ಮ ಶುಂಠಿಗೆ ನಮಗೆ ಬೆಲೆ ಬರಲೇಬೇಕು, ನಾವು ಹೋರಾಟ ಮಾಡಲೇಬೇಕು. ಯಾಕಂದರೆ ಮೊನ್ನೆ ಹಾಸನದಲ್ಲಿ ಫಂಕ್ಷನ್ದಲ್ಲಿ ಎಲ್ಲ ಡ್ಯಾಮೇಜ್ ರೇಟನ್ನು ಮಾಡಲೇಬೇಕಂತೇಳಿ ನಾವೆಲ್ಲರೂ ಹಠ ಹಿಡಿದು ರೈತರನ್ನು ಆಗಲೇಬೇಕು ರೇಟ್ ಅಂಥೇಳಿ ಒಂದೇನೋ ವಿಶೇಷ ಸೂಚನೆಯನ್ನು ಕೋರಿಕೆ ಆಗಿದೆ. ಕಾದು ನೋಡೋಣ. ನಮ್ಮ ಶುಂಠಿಯನ್ನು ಸ್ವಲ್ಪ ಚೆನ್ನಾಗಿ ನೋಡಿಕೊಳ್ಳಿ. ಎಲ್ಲೆಲ್ಲಿ ಇನ್ನೂ ಹೊಲ ಗದ್ದೆಯಲ್ಲಿ ಐತೆ, ಅದನ್ನು ಕಿತ್ತಿದ್ದಿಲ್ಲ ಅಂದರೆ ಅದನ್ನು ಕೀಳಬೇಕಾಗ ಮುಂಚೆಯೇ ಸ್ವಲ್ಪ ಮಣ್ಣು ಹಾಕಿ ಕೆಡಲಾರ್ದಂಗೆ ಒಳ್ಳೆ ಕ್ವಾಂಟಿಟಿಯ ಥರ ನೋಡಿಕೊಳ್ಳಿ. ಯಾಕಂದರೆ ನಮಗೂ ಒಂದು ಬೇಜಾರಾಗಿದೆ. ನಾನು ರೈತ, ತಾವು ರೈತ. ನಾನೇನು ಬ್ರೋಕರಲ್ಲ, ಏನಲ್ಲ. ಏನೋ ನನ್ನ ರೈತ, ನಾವು ರೈತ, ನಮಗೆ ಸ್ವಲ್ಪ ರೇಟನ್ನು ಸ್ವಲ್ಪ ವಿಚಾರಣೆ ಇರಲಿ ಅಂಥೇಳಿ ವಿಡಿಯೋ ಮಾಡ್ತಾಯಿದ್ದೀನಿ. ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು ತಮ್ಮೆಲ್ಲರಿಗೂ. ನನ್ನ ರೈತ ಬಾಂಧವರೇ, ನಮಸ್ಕಾರ.